ನಾನು, ನನ್ನ ಮಚ, ನಮ್ಮ ಸೋನು. ಹಾಯ್, ಹಲೋ, ನಮಸ್ತೆ ಗುರು, welcome back to my YouTube channel.
Ayyappa, ಬೆಳಿಗ್ಗೆ ಬಂದಿದ್ದು ನೋಡ್ತೀನಿ, ಏನು ಅವಸ್ಥೆ ಮಾಡ್ಕೊಂಡಿವೆ ಅಂದ್ರೆ ಹಸುಗಳು. ತೋರಿಸ್ತೀನಿ ನೋಡ್ರಿ ಹೆಂಗೆ ಮಾಡ್ಕೊಂಡಿದ್ದೇವೆ ಅಂತವ. ನೋಡ್ರಿ ಇಲ್ಲಿ ಹೆಂಗೆ ಕಾಣಿಸ್ತೈತೆ. ಓ ರಾಮ, ನೈಟು ಎತ್ತಾಕ್ಬಿಟ್ಟು ಮಲ್ಕೊಂತೀವಿ ಕಸನ, ಬೆಳಿಗ್ಗೆ ಎದ್ದೇಳೋಷ್ಟೊತ್ತಿಗೆ ಈ ಥರ ಮಾಡ್ಕೊಂಡಿರ್ತೇವೆ. ಟೈಮ್ ಬೇರೆ ಆಗ್ಬಿಟ್ಟೈತೆ. ನಮ್ಮಮ್ಮ ಬೇರೆ ಇಲ್ಲ ಹಾಲು ಕರಿಯೋಕ್ಕೆ, ನಾನು ನಮ್ಮಪ್ಪ ಕರಿಬೇಕು. ನಮ್ಮಪ್ಪಂಗೂ ಕರಿಯೋಕ್ಕೆ ಬರೋಲ್ಲ, ಸದ್ಯಕ್ಕೆ ನಾನೇ ಎಲ್ಲ ಮ್ಯಾನೇಜ್ ಮಾಡಬೇಕು. ಬರ್ರಿ ಬರ್ರಿ, ಪಟ್ಟ ಪಟ್ಟ ಅಂತ ಕೆಲಸ ಮುಗಿಸ್ಕೊಂಬಿಡೋಣ. ಸದ್ಯಕ್ಕೆಲ್ಲ ನೀರು ಹೊಡೆದು ಈ ಥರ ಮಾಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿ. ಟೈಮ್ ಹಾಲೇ ಆಗೋಗೈತೆ, 5:30. ಇವಾಗ ಪಟ್ಟಂತ ಹಾಲು ಕರಿಯಕ್ಕೆ ಕುತ್ಕೊಬೇಕು. ತಿಂಡಿಗೆ ಮಾಮೂಲಿ ಗೊತ್ತಲ್ಲ, ಫೀಡು, ಎಲೆ ಬೂಸ ಮತ್ತು ಸೂರ್ಯ ಗೋಲ್ಡು ಮತ್ತು ಸೂರ್ಯ ಗೋಲ್ಡ್ ಬೂಸ ಮತ್ತು ಸೂರ್ಯ ಗೋಲ್ಡು ಜೋಳದ ನುಚ್ಚು ಇಷ್ಟು ಆ್ಯಡ್ ಮಾಡಿದ್ದೀನಿ. ಬರ್ರಿ ಪಟ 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 ಕೊಟ್ಬಿಡೋಣ. ಕಾಲು ಮುಟ್ಬಿಡಕನಪ್ಪ.
ಬೆಳಗ್ಗೆ ಎದ್ದು ಹಾಲು ಕರೆದು ಫ್ರೆಶ್ ಅಪ್ ಆಗ್ಬಿಟ್ಟು ಹಾಲು ತಗೊಂಡು ಹೋಗೋದೈತಲ್ಲ, ತುಂಬಾನೇ ಮಜಾ ಕೊಡುತ್ತೆ ಅಲ್ವಾ? ನೋಡ್ರಿ ಹಂಗೆ ಬ್ಯಾಕ್ ಸೈಡ್ ತೋರಿಸ್ತೀನಿ ಹೆಂಗಿರುತ್ತೆ ಅಂತವ. ಏನ್ ವ್ಯೂ ಗೊತ್ತಾ? ಅಬ್ಬಾ, ನೋಡಿದ್ರೆ ತುಂಬಾನೇ ಆನಂದ ಗುರು. ಸಖತ್ತಾಗೈತೆ ಎಕ್ಸ್ಪೀರಿಯನ್ಸ್ ಅಂತೂ ಅಲ್ಟಿ. ಇದೇ ನನ್ಗೆ ಬೇಕಾಗಿದ್ದ ಜೀವನ, ಚೆನ್ನಾಗಿ ಸಿಗ್ತೈತೆ. ಇದೇ ಜೀವನದಲ್ಲಿ ಹಿಂಗೆ ಖುಷಿಯಾಗಿ ಹೋಗ್ಬಿಡ್ತೀನಿ ಇಡೀ ಜೀವನ ಪೂರ್ತಿ.
ನಾನು, ನನ್ನ ಮಚ, ನನ್ನ ಸೋನು ಮೂರು ಜನನು ಒಂದು ಲಾಂಗ್ ಡ್ರೈವ್ ಹೋಗ್ತಾ ಇದೀವಿ ಲೇ ಲಡಾಖ್ಗೆ. ಹಾಯಾಬುಜ ಎತ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಕಾಲಕ್ಕೆ ಮಲ್ಕೊಂಡಿದ್ದೆ. ನನ್ನ ಮಚ ಬಂದ್ಬಿಟ್ಟು ಬಾ ಒಂದು ರೌಂಡ್ ಹೋಗಿ ಬರೋಣ ಅಂತ ಅಂದ. ಕ್ಯಾಮ್ರಾ ನೋಡಿದ್ರೆ ಚೆಕ್ ಮಾಡೋಣ ಅಂದ್ಬಿಟ್ಟು ಯಾವ ಥರ ಬರ್ತೈತೆ ಅಂದ್ಬಿಟ್ಟು ಅದಕ್ಕೆ ನಾನು ಸೋನಿಗೆ ಎತ್ತಾಕೊಂಡು ಲಾಂಗ್ ರೈಡ್ ಹೋಗ್ತಾ ಇದೀವಿ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say.
ಸದ್ಯಕ್ಕೆ ಹೊರಗಡೆ ಹೋಗಿ ಸುತ್ತಾಡ್ಕೊಬಂದು ನಾನು ನಮ್ಮ ಅತ್ನುವೆ. ಇನ್ನೇನು ಕೆಲಸದ ಟೈಮು ಆಯಿತು, ಹಸುಗಳಿಗೆ ಹಾಲು ಕರಿಬೇಕು. ಈಗ ಪಟ ಪಟ ಅಂತ ಅವ್ರನ್ನ ಕ್ಲೀನ್ ಮಾಡಿಬಿಟ್ಟು ತಿಂಡಿ ಕೊಟ್ಟು ಹಾಲು ಕರೆದು ಬಿಡೋಣ. ನಮ್ಮಮ್ಮ ಬೇರೆ ಇಲ್ಲ, ಬೆಂಗಳೂರು ಬೇರೆ ಹೋಗೈತೆ, ನೆನ್ನೆನೇ ಹೋಯ್ತು. ನಾನು ನಮ್ಮ ಅಪ್ಪನೂ ಕರಿತಾ ಇದೀವಿ. ನಮ್ಮ ಅಪ್ಪಂಗೆ ಹಾಲು ಕರಿಯಕ್ಕೆ ಬರೋದಿಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮ್ಮಪ್ಪ ನಾನು 10 ಲೀಟ್ರ್ ಕರೆದ್ರೆ ನಮ್ಮಪ್ಪ 2 ಲೀಟ್ರ್ ಹಾಲು ಕರೀತಾರೆ. ಏ ರೀ ತುಂಬಾ ಹಿಂಸೆ. ಬನ್ನಿ ಪಟ ಪಟ ಪಟ್ನೆ ಕೆಲಸ ಮಾಡಿಬಿಡೋಣ. ಏಯ್ ಸುಮ್ಮನೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Okay friends, bye.